ಲಕ್ಷ್ಮಿ, ಒಳಗೆ ಬಂದರೂ ಯಾರು ಕಾಣಿಸ್ತಾ ಇಲ್ಲ, ಯಾರು ಇಲ್ವಾ ಅಂತ ನಿಮ್ಮ ಅಣ್ಣಯ್ಯ ನಿಮ್ಮ ಅತ್ತಿಗೆ?
ಇರ್ಬೇಕೇನು ಅಡುಗೆ ಮನೆಗೆ ಏನಾದ್ರೂ. ರಾಧಾ ಇರ್ಬೇಕೇನೋ, ನಮ್ಮ ಅಣ್ಣ ಎಲ್ಗಾನ ಹೋಗಿರ್ತಾನೆ, ದೊಡ್ಡಮ್ಮನು ಎಲ್ಗಾನ ಹೋಗಿರುತ್ತೆ. ರಾಧಾ ಇರ್ಬೋದು, ಇರು ಕರಿತೀನಿ. ರಾಧಾ, ರಾಧಾ! ಓ ಲಕ್ಷ್ಮಿ, ಸೀನಣ್ಣ, ಯಾವಾಗ ಬಂದ್ರಿ? ಹಾ, ಬರೀ ಯಾಕಲ್ಲ ನಿಂತಿದ್ರ? ಬರೀ ಒಳಕ್ಕೆ ಕುತ್ಕೊ ಬರ್ರಿ.
ಈಗ ತಾನೇ ಬಂದ್ವಮ್ಮ ರಾಧಾ. ಚೆನ್ನಾಗಿದ್ದೀರಾ? ಎಲ್ಲಿ ರಾಮು? ಇವರೆಲ್ಲಿ? ಪಟೇಲಪ್ಪರು ಕಾಣಿಸ್ತಾ ಇಲ್ಲ.
ಅವರು ಇಲ್ಲೇ ಎಲ್ಲೋ ಏನೋ ಕೆಲ್ಸದ ಮೇಲೆ ಎಲ್ಲ ಪಂಚಾಯತಿ ತಕೋ ಎಲ್ಗೋ ಹೋಗ್ ಬರ್ತೀನಿ ಅಂತ ಹೋದ್ರು. ರಾಮು ಇಲ್ಲೇ ಎಲ್ಲ ಹೊರಗಡೆಗೆ ಹೋಗೋಣ ಆಟ ಆಡಕ್ಕೆ. ಅಲ್ಲ, ಏನ್ ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಾ? ನಮ್ಗಂತೂ ನಿಮ್ಮ ನೋಡಿ ಒಂಥರ ಆಶ್ಚರ್ಯ. ಹಾ, ಕೂತ್ಕೊಳ್ರಿ, ಯಾಕೆ ನಿಂತ್ಕೊಂಡಿದ್ದೀರಾ? ತಗೋ ರಾಧಾ, ಇದ್ರಾಗೆ ಹಣ್ಣು ಆಮೇಲೆ ಬ್ರೆಡ್ ಬಿಸ್ಕೆಟ್ ಐತೆ, ರಾಮಕ್ ಕೊಡು ತಗೋ. ಸರಿ ಕೊಡು ಲಕ್ಷ್ಮಿ. ಮತ್ತೆ ಎಲ್ಲಿ ಇವನ್ ಸೂರ್ಯನೇ ಕರ್ಕೊಂಬಂದಿಲ್ಲ? ಹಾ, ನೀವಿಬ್ರೇ ಬಂದ್ರಾ? ಹೌದು ರಾಧಾ, ಅವನ್ನ ಅಲ್ಲೇ ಅತ್ತೆ ಹತ್ರ ಬಿಟ್ಟು ಬಂದ್ವಿ. ಏನೋ ಏನ್ ಸ್ವಲ್ಪ ಅರ್ಜೆಂಟ್ ಏನೋ ಕೇಳ್ಬೇಕಾಗಿತ್ತು ಅಣ್ಣನ್ನ, ಅದಕ್ಕೋಸ್ಕರ ನಾವಿಬ್ರೇ ಬಂದ್ವಿ. ಅವನ್ನ ಕರ್ಕೊಂಡು ಬಿಸ್ಲಾಗಿ ಏನ್ ಬರೋದು ಅಂತ ಹೇಳಿ ಅಲ್ಲೇ ಬಿಟ್ಟು ಬಂದ್ವಿ. ಹಾ, ತಗೋ ಇದನ್ನ. ಹೌದಾ, ಸರಿ ಆಯ್ತು ಕೊಡು. ಅರ್ಜೆಂಟಾ? ಏನ್ ಕೇಳ್ಬೇಕು? ಹಾ?
ಅದೇನು ಇಲ್ಲ ಕಣಮ್ಮ, ನಿನ್ನ ಗಂಡ ಬರಲಿ ಇರು, ಹೇಳ್ತೀವಿ.
ಅಯ್ಯೋ ಪರವಾಗಿಲ್ಲ, ನನ್ನ ಹತ್ರನೇ ಹೇಳೋಣ. ಏನಾಯ್ತು? ಹಾ, ಏನಾದ್ರೂ ತೊಂದ್ರೆನಾ? ಹಾ, ಏನನ್ನ ಸಮಸ್ಯೆನಾ ಲಕ್ಷ್ಮಿ? ಅದು ಅದು ಹೆಂಗ್ ಹೇಳೋದು ಅಂತಾನೆ ಗೊತ್ತಾಗ್ತಿಲ್ಲ. ಅಯ್ಯೋ, ನನ್ನ ಹತ್ರ ಹೇಳಕ್ ಯಾಕೆ ನಾಚಿಕೆನಾ? ಹಾ, ಏನಂತದ್ದು? ಹಾ, ಪರವಾಗಿಲ್ಲ ಹೇಳ್ರಿ. ಏನೂ ಇಲ್ಲ ರಾಧಾ, ಅದು ಗೌರಿ ಜೈಲಿಗೆ ಹೋಗಿದ್ಲು. ಆವಾಗ ನಮ್ಮ ಅತ್ತೆ 20,000 25,000ನ ನಮ್ಮೂರಿನ ಸಾವುಕಾರ ಸಿದ್ದಪ್ಪಂತಾಗೆ ಸಾಲ ತಗೊಂಡ್ಬಿಟ್ಟಿದ್ರು, ಮನೆ ಪತ್ರ ಅಡ ಇಕ್ಕಿದ್ರು. ಅದಕ್ಕೆ ಈಗ ಅಯ್ಯಪ್ಪ ಸಾಲ ಕೊಡ್ರಿ ಅಂತನ ಪೀಡಿಸ್ತಾ ಇದ್ದಾನೆ. ಆದ್ರೆ ಅಷ್ಟೊಂದು ದುಡ್ಡು ಒಂದೇ ಸಲ ಹೊಂದ್ಸಕ್ ಆಗ್ತಿಲ್ಲ ನಮ್ಮ ಕೈಯಿಂದನ. ಅದಕ್ಕೆ. ಹೌದಾ, 25,000 ರೂಪಾಯಿನ? ಅಯ್ಯೋ ದೇವ್ರೆ, ಅಷ್ಟೊಂದು ಏನಕ್ಕೆ ಸಾಲ ಮಾಡಿದ್ರು?
ಅದೇ ಹೇಳಿದ್ನಲ್ಲ, ನನ್ನ ತಂಗಿ ಹಿಂಗೇನೋ ತಪ್ಪು ಮಾಡಿಬಿಟ್ಟು ಜೈಲಿಗೆ ಹೋಗಿದ್ಲು. ಅವ್ರ ಜೊತೆಗೆ ಇನ್ನೂ ಅವ್ರ ಜೊತೆ ಇಬ್ಬರು ಹೋಗಿದ್ರು. ಅವ್ರನ್ನೆಲ್ಲ ಬಿಡಿಸ್ಕೊಂಬರಕ್ಕೆ ನಮ್ಮ ಅಮ್ಮಯ್ಯ ನನಗೆ ಹೇಳ್ದಂಗೆ ನಮಗೂ ಹೇಳಿಲ್ಲ, ಇವಳಿಗೂ ಹೇಳಿಲ್ಲ, ಯಾರಿಗೂ ಹೇಳ್ದ ಮನೆ ಪತ್ರ ಅಡ ಇಕ್ಕಿ ದುಡ್ಡು ಇಸ್ಕೊಂಡವ್ರೆ. ಆ ಯಪ್ಪ ಈಗ ನಮಗೆ ಅಸಲು ಬಡ್ಡಿ ಎಲ್ಲ ಕೊಡು ಅಂತ ಕೂತ್ಕೊಂಡಿದ್ದಾನೆ. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಕೊನೆಗೆ ಲಕ್ಷ್ಮೀನೇ ಬಂದ್ಲು, ನಮ್ಮ ಅಣ್ಣನ ಕೇಳೋಣ ಅಂತ ಕರ್ಕೊಂಬಂದಿದ್ದಾಳೆ.
ಓಹೋ, ನನಗೆ ಗೊತ್ತಿತ್ತು ನೀವು ಯಾಕೆ ಈ ವರ್ಷ ಆದ್ಮೇಲೆ ನಮ್ಮನ್ನ ನೋಡಕ್ ಬಂದಿದ್ದೀರಾ ಅಂತ. ನನಗೆ ಆವಾಗಲೇ ಅನುಮಾನ ಬಂತು, ಹೋದ್ ಸಲ ನೋಡಕ್ ಬಂದಾಗ್ಲೇನೆ. ಹಾ, ಓ ಇದಕ್ಕೆನಾ ಹಿಂಗೆ ಮಾತಾಡ್ಕೊಂಡು ಬಂದಿರೋದು? ದೊಡ್ಡಮ್ಮ ಚೆನ್ನಾಗಿದ್ದೀರಾ? ಅದು ಏನಾಯ್ತು ಅಂದ್ರೆ, ಗೊತ್ತು ಕಣೆ ಗೊತ್ತು, ನೀನು ಹೋದ್ ಸಲನೇ ಬಂದಾಗ್ಲೇ ನನಗೆ ಅನುಮಾನ ಬಂತು. ಇಷ್ಟು ವರ್ಷ ಬರ್ದೇ ಇದ್ದವರು ನಮ್ಮನ್ನ ಮಾತಾಡ್ಸಕ್ಕೆ ಈಗ ಯಾಕೆ ಬಂದೇವ್ರೆ ಅಂತಾನ. ಹಾ, ಇವಾಗ ಗೊತ್ತಾಗ್ತೈತಿ ಯಾಕೆ ಅಂತಾನ. ಹಾ, ನಿಮಗೆ ಕಷ್ಟ ಬಂದೈತಲ್ಲ, ಅದಕ್ಕೆ ಏನಾದ್ರೂ ಸಹಾಯ ಮಾಡ್ತಾನೆ ನನ್ನ ಮಗ ಅಂತಾನ ನೀವು ಬೆಸ್ಕೊಂಡ್ ಬಂದಿರೋದು ಇವಾಗ. ಹಾ, ಅವಾಗ ಮೊದ್ಲಂದ್ರೆ ನಾವು ಬಡವರಾಗಿದ್ವಿ, ಏನೂ ಇರ್ಲಿಲ್ಲ, ಅದಕ್ಕೆ ನಿಮ್ಮ ಅಮ್ಮಯ್ಯಾಗ್ಲಿ ನೀನಾಗ್ಲಿ ನಮ್ಮನ್ನ ಮಾತಾಡ್ಸಕ್ ಬಂದಿರ್ಲಿಲ್ಲ. ಈಗ ಒಂದಿಟ್ಟು ಅನುಕೂಲವಾಗಿದೀವಲ್ಲ, ಅದಕ್ಕೆ ಬಂದಿದ್ದೀರಾ. ಹಾ, ಆಹಾಹಾಹಾ. ಅಯ್ಯೋ ದೊಡಮ್ಮ, ಇದ್ಯಾಕೆ ಈ ತರ ಮಾತಾಡ್ತಾ ಇದ್ದೀರಾ? ನಾವೇನು ನೀವು ಶ್ರೀಮಂತ ಆಗಿದ್ದೀರಾ ಅಂತನ ನಿಮ್ಮನ್ನೇನು ನಾವೇನು ಮಾತಾಡ್ಸಕ್ಕೂ ಬಂದಿಲ್ಲ. ಏನೋ ಇಷ್ಟು ದಿನ ಸುಮ್ಮನಿದ್ವಿ, ಬಂದಿರ್ಲಿಲ್ಲ, ಈಗಲಾದ್ರೂ ಚೆನ್ನಾಗಿರೋಣ ಅಂತ ಬಂದಿದ್ವಿ ಹೊರತು ನಾವು ನಿಮ್ಮ ಹತ್ರ ಸಹಾಯ ಕೇಳಕ್ಕೆ ಅಂತ ಹೇಳಿ ಹಿಂಗೆ ಹೊಸ್ಕೊಂಡ್ ಬರೋದು ಅಂಥದ್ದೆಲ್ಲ ಮಾಡಿಲ್ಲ. ಚೆನ್ನಾಗಿರ್ಬೇಕು ಅಂತ ಬಂದ್ವಿ ಹೊರತು ಆ ದುಡ್ಡುಗೋಸ್ಕರ ನಾವೇನೇನು ಮಾತಾಡ್ಸಕ್ಕೆ ಬಂದಿಲ್ಲ, ನಿಮ್ಮ ಮನೆಗೆ ಬಂದಿಲ್ಲ ಗೊತ್ತಾ? ಏನೋ ಇವಾಗ ಒಂದ್ ಸ್ವಲ್ಪ ಈ ಸಾಲ ಕೊಡ್ಬೇಕಾಗಿತ್ತು ಯಾರ್ದನ, ಅದಕ್ಕೋಸ್ಕರ ಏನೋ ಸಹಾಯ ಮಾಡ್ತಾನೆ ಅಣ್ಣಯ್ಯ ನಮ್ಮ ಅಣ್ಣಯ್ಯ ಅಂತಾನ ಬಂದಿದ್ದೀವಿ ಹೊರತು ನೀನು ಆ ಥರ ಅಂತ ತಿಳ್ಕೊಂಬಕ್ ಹೋಗ್ಬೇಡ. ಬಡವರು ಸಾಹುಕಾರರು ಅಂತ ನೋಡ್ ಬಂದಿಲ್ಲ ನಾವು. ಅತ್ತೆ, ಏನತ್ತೆ ಮನೆ ಬಂದಿರೋರ ಹತ್ರ ನೀವ್ ಹಿಂಗ ಮಾತಾಡೋದು? ಅದು ನಿನ್ ತಂಗಿ ಮಗಳು ಅಳಿಯನು ಬಂದಿದ್ದಾರೆ, ಈ ತರ ಎಲ್ಲ ಮಾತಾಡ್ತಾ ಇದ್ದೀರಲ್ಲ ಅತ್ತೆ. ಅಯ್ಯೋ ಅಲ್ಲ, ಅವ್ರು ಎಷ್ಟು ಬೇಜಾರ್ ಮಾಡ್ಕೊಳ್ಳಲ್ಲ ಹೇಳ್ರಿ ನೀವ್ ಹಿಂಗ್ ಮಾತಾಡಿದ್ರೆ. ಸುಮ್ಮನೆ ಇರ್ರಿ ಅತ್ತೆ. ಏ ರಾಧಾ, ನೀನ್ ಸುಮ್ಮನಿರೇ. ನಾವು ಎಷ್ಟು ಕಷ್ಟಪಟ್ಟು ಮೇಲಕ್ಕೆ ಬಂದಿದೀಯ ಅಂತ ನಿನ್ಗೇನ್ ಗೊತ್ತು? ಅವಾಗ ಇವ್ರೊಂದಿಷ್ಟು ಚೆನ್ನಾಗಿದ್ರು, ಮೆರಿತಿದ್ರು, ಇವಳು ಇವ್ರ ಅಮ್ಮಯ್ಯ ಎಲ್ಲಾರು. ಹಾ, ನಮ್ಮನ್ನ ತಿರುಗುನು ನೋಡ್ತಿರ್ಲಿಲ್ಲ. ಈಗ ನಾವು ಚೆನ್ನಾಗಿದ್ದೀವಲ್ಲ, ಅದಕ್ಕೆ ಬಂದಿರೋದು ಇವಳು. ಹಾ.
ಅಯ್ಯೋ ಅತ್ತೆ, ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ? ನಾವಂತೂ ನೀವು ಚೆನ್ನಾಗಿದ್ದೀರಾ ಸಾಹುಕಾರರು ಅಂತ ಬಂದಿಲ್ಲ, ಏನೋ ನಮ್ಮ ಕಷ್ಟಕ್ಕೆ ಆಗ್ತೀರಾ ಅಂತ ಹೇಳಿ ಬಂದಿದ್ದೀವಿ ಹೊರತು. ಲಕ್ಷ್ಮಿ ನಡಿ, ನಾವು ಹೋಗೋಣ. ನೋಡು ಬಂದು ನೋಡು, ಇವ್ರಿಗೆ ಇವ್ರು ಈ ಥರ ಮಾತಾಡ್ತಾರೆ ಅಂತ ನಾನಂತೂ ತಿಳ್ಕೊಂಡಿರ್ಲಿಲ್ಲ.
ಅಯ್ಯೋ ಲಕ್ಷ್ಮಿ, ಸೀನಣ್ಣ ಯಾಕೆ ಎದ್ಬಿಟ್ರಿ? ಅಯ್ಯೋ ಕುತ್ಕೊಳ್ರಿ.
ಪರವಾಗಿಲ್ಲ ಬಿಡಮ್ಮ ರಾಧಮ್ಮ, ನಾವು ಈ ಥರ ಮಾತಾಡ್ತಾರೆ ನಮ್ಮ ಅತ್ತೆ ಅಂತ ತಿಳ್ಕೊಂಡಿರ್ಲಿಲ್ಲ.
ಹೌದಪ್ಪ ಹೌದು, ಈಗ ನಿಮಗೆ ಹಂಗನ್ಸುತ್ತೆ, ಆದ್ರೆ ನಾವು ಕಷ್ಟದಾಗಿದ್ದಾಗ ನಮ್ಗೆ ಯಾರು ಸಹಾಯ ಮಾಡ್ಲಿಲ್ವಲ್ಲ. ಹಾ. ಅಯ್ಯೋ ದೊಡಮ್ಮ, ನೀವೆಂದಾದ್ರೂ ನಮ್ಮ ಹತ್ರ ಕೇಳಿದೀರಾ ಹಿಂಗ್ ಕಷ್ಟ ಬಂದೈತೆ ಏನೋ ಸಹಾಯ ಮಾಡ್ರಿ ಅಂತ ಯಾವತ್ತಾದ್ರೂ ಕೇಳಿದೀರಾ ಹೇಳ್ರಿ? ಹಾ, ಕೇಳಿದ್ರೆ ನಾವು ನಮ್ಮ ಕೈಲಾದ ಸಹಾಯ ಮಾಡ್ತಿದ್ವಪ್ಪ. ಏನು ಕೇಳ್ದಲ್ಲೇ ನಮಗೆ ಸಹಾಯ ಮಾಡಿಲ್ಲ ಮಾಡಿಲ್ಲ ಅಂತಂದ್ರೆ ನಾವ್ ಏನ್ ಹೇಳ್ಬೇಕು ಹೇಳ್ರಿ? ಹಾ, ಓಹೋ, ನಾವು ಬಂದು ಬೇಡ್ಕೋಬೇಕಾಗಿತ್ತೇನು? ಅದೇನೋ ನಿನ್ನ ಆಸೆ ಅಲ್ವೇ ನಿಂದು ನಿಮ್ಮ ಅಮ್ಮ ಇಂದುನು? ನಮಗೆ ಕಷ್ಟ ಬಂದೈತೆ ಕೊಡ್ರಮ್ಮ ಅಂತ ಬೇಡ್ಕೋಬೇಕಾಗಿತ್ತು, ಅವಾಗ ಕೊಡ್ತಿದ್ರೇನ? ಹಾ, ಇದು ಯಾಕೆ ದೊಡಮ್ಮ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ನನ್ಗಂತೂ ತುಂಬಾ ಬೇಜಾರಾಯ್ತು. ಸರಿ ಬಿಡಿ, ನಾನು ಹೋಗ್ತೀನಿ.
ಲಕ್ಷ್ಮಿ, ಸೀನಪ್ಪ ಯಾವಾಗ ಬಂದ್ರಿ?
ಈಗ ತಾನೇ ಬಂದ್ವಿ ಅಣ್ಣ, ಸ್ವಲ್ಪ ಹೊತ್ತಾಯ್ತು, ನಾವಿನ್ ಬರ್ತೀವಿ.
ಏನು ಈಗ ತಾನೇ ಬಂದು ಈಗಲೇ ಹೊರಟ್ರಾ? ಯಾಕೆ ಏನಾಯ್ತು? ಹಾಂ.
ಏನೂ ಇಲ್ಲ ಬಿಡು ಅಣ್ಣ, ಸುಮ್ಮನೆ ಬಂದಿದ್ವಿ.
ಇಲ್ಲ, ಏನೋ ಆಗೈತೆ. ನೀವಿಬ್ರು ಯಾಕೋ ಸಪ್ಪಗಿದ್ದೀರಾ, ಏನೋ ಸಮಸ್ಯೆ ಬಂದೈತೆ, ಅದಕ್ಕೆ ಅದನ್ನ ಹೇಳ್ಕೊಂಡಾರ್ದನೆ ಹಂಗೆ ಹೋಗ್ತಾ ಇದ್ದೀರಾ. ರಾಧಾ, ಏನಾಯ್ತು? ಯಾಕೆ ಇವ್ರು ಹಿಂಗೆ ಹೊರಟಿದ್ದಾರೆ?
ರೀ, ಅದು ಸಾವ್ಕಾರ್ ಸಿದ್ದಪ್ಪರು ಅಂತ ಇಲ್ವಾ, ಅದೇ ಕಮಲಾರ ಅವರಪ್ಪ, ಅವ್ರ ಹತ್ರ ಏನೋ 25,000 ಏನೋ ಸಾಲ ತಗೊಂಡಿದ್ದಾರಂತೆ ಮನೆ ಪತ್ರ ಅಡ ಇಕ್ಬಿಟ್ಟು. ಈಗ ಅಯ್ಯಪ್ಪ ಸಾಲ ಕೊಡು, ವಾಪಸ್ ಕೊಡ್ರಿ ಅಂತ ಹೇಳಿ ಪೀಡಿಸ್ತಾ ಇದ್ದಾನಂತೆ. ಅದಕ್ಕೋಸ್ಕರ ಏನೋ ಸಹಾಯ ಮಾಡ್ತಾರೆ ಅಂತ ಬಂದಿದ್ದಾರೆ. ಆದ್ರೆ
ಮತ್ತೆ ಕೇಳ್ಕೊಂಬಂದಿರೋರು ಮತ್ತೆ ಹಂಗೆ ಹೋಗ್ತಾ ಇದ್ದಾರೆ ಯಾಕಪ್ಪ ಸೀನಪ್ಪ, ಲಕ್ಷ್ಮಿ, ಯಾಕೆ ನಮ್ಮ ಮೇಲೆ ನಂಬಿಕೆ ಇಲ್ವಾ? ಹಾಂ, ಹೇಳ್ದೆ ಹಂಗೆ ಹೋಗ್ತಾ ಇದ್ದೀರಾ?
ಅಲ್ಲ, ಸಾಲ ಯಾಕೆ ಮಾಡ್ಬೇಕಾಗಿತ್ತು ಇವರು? ಓಹೋ, ಅಲ್ಲ, ಕೈಲ ತೀರ್ಸಕ್ ಆಗ್ದಿಲ್ಲದ ಮೇಲೆ ಸಾಲ ಮಾಡಕ್ ಹೋಗ್ಬಾರ್ದು. ಸಾಲ ಮಾಡ್ಕೊಂಡ್ಬಿಟ್ಟು ಹಿಂಗೆ ನಮ್ಮನ್ನು ಬಂದು ದುಡ್ಡು ಕೇಳಿದ್ರೆ ನಾವೆಲ್ಲಿಂದ ತಂದ್ಕೊಡೋಣ? ಹಾ, ನಮ್ಗೇನೇನು ದುಡ್ಡೇನೇನು ಮರದಾಗ ಬೆಳೆಯುತ್ತಾ ತಂದ್ಕೊಡಕ್ಕೆ?
ಅಮ್ಮ, ಸುಮ್ಮನಿರ್ತೀಯಾ? ಓ, ನೀನೇನೋ ಅಂದಿದ್ಯಾ, ಅದಕ್ಕೆ ಇವರು ಹೋಗ್ತೀವಿ ಅಂತ ಹೊರಟಿದ್ದಾರೆ ಈಗಿನ ಬಂದವರು. ಹಾಂ, ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ, ನಿನಗೆ ಏನು ಅನ್ಸಲ್ವೇನಮ್ಮ? ನಿನ್ನ ತಂಗಿ ಮಗಳು ಇವಳು, ಅದನ್ನು ಮರ್ತ್ಬಿಟ್ಟಿದ್ಯಾ?
ಅದನ್ನ ಮರಿಯಂಗ್ ಮಾಡಿದ್ದೇನೆ ಇವಳು ಇವಳು ಅಮ್ಮಯ್ಯ. ಹಾ, ನಾನೇನ್ ಮಾಡ್ತಿಲ್ಲ, ಇಂದುದೆಲ್ಲ ನನಗೆ ಚೆನ್ನಾಗಿ ನೆನಪೈತಿ. ಹಾ, ನಾವು ಕಷ್ಟದಾಗಿದ್ದಾಗ ಯಾರು ಸಹಾಯ ಮಾಡ್ಲಿಲ್ಲ.
ಅಮ್ಮ, ಸುಮ್ಮನಿರು. ಈಗ ದೇವ್ರೇನೇನು ನಮಗೇನು ಕಮ್ಮಿ ಕೊಟ್ಟಿಲ್ಲ, ನಾವು ಚೆನ್ನಾಗೇ ಇದ್ದೀವಿ. ಹಾಂ, ಕಷ್ಟ ಅಂತ ಹೇಳಿ ಮನೆ ಬಾಗ್ಲತ್ರ ಬಂದಿರೋರ್ಗೆ ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ, ಸುಮ್ಮನಿರ್ತೀಯಾ?
ಪರವಾಗಿಲ್ಲ ಬಿಡು ಅಣ್ಣ, ನನಗೋಸ್ಕರ ನೀನ್ ದಡಮ್ಮನ ಹತ್ರ ಏನು ಜಗಳ ಮಾಡ್ಕೊಂಬಕ್ ಹೋಗ್ಬೇಡ. ನಾವಿನ್ ಬರ್ತೀವಿ, ಎಲ್ಲಾದ್ರೂ ಬೇರೆ ಕಡೆ ಯಾರನ್ನಾದ್ರೂ ಕೇಳಿ ವಿಚಾರಿಸಿ ಸಾಲ ತೀರಿಸ್ಕೊಂತೀವಿ. ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ ಬಿಡು. ಹ್ಞೂ, ಹೋಗ್ತೀವಿ ನಾವು.
ಅಯ್ಯೋ, ಅಲ್ಲ, ಅಲ್ಲಿಂದ ಇಲ್ಲಿಗೆ ನನಗೆ ಸಹಾಯ ಮಾಡ್ತಾರೆ ಅಂತ ನೀನು ನನ್ನ ನಂಬ್ಕೊಂಡು ಬಂದಿದ್ಯಾ, ಹಾಗೆ ಕಳ್ಸೋಕ್ಕಾಗುತ್ತೆ ನಮ್ಮ ಲಕ್ಷ್ಮಿ? ಹಾಂ, ಕೂತ್ಕೊಳ್ರಿ ಸೀನಪ್ಪ, ಕೂತ್ಕೊಳ್ಳೋ. ಅಯ್ಯೋ ಮಾವ, ಪರವಾಗಿಲ್ಲ ಬಿಡ್ರಿ. ನಾವು ಹೆಂಗೋ ಹೊಂದಿಸ್ತೀವಿ ದುಡ್ಡ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ, ಬತ್ತೀವಿ ಬಿಡ್ರಿ. ನೋಡೋ ಸೀನಪ್ಪ, ನನ್ನ ಮೇಲೆ ಗೌರವ ಇದ್ದರೆ ಇಬ್ರು ಕೂತ್ಕೋಬೇಕು ಅಷ್ಟೇನೆ. ಹಾಂ, ಕೂತ್ಕೊಳ್ರಿ ಹೇಳ್ತೀನಿ. ಲಕ್ಷ್ಮಿ, ಕೂತ್ಕೊಳ್ಳಮ್ಮ ನೀನು.
ಅಲ್ಲ ಅಣ್ಣ, ಅದು
ಕೂತ್ಕೊಂಡ್ರೆ ಕೂತ್ಕೋಬೇಕು ಅಷ್ಟೇನೆ. ಕೂತ್ಕೊಳ್ರಿ ಇಬ್ರು. ಎಷ್ಟು ಕೊಡ್ಬೇಕಮ್ಮ ಸಾಲನ ಅಯ್ಯಪ್ಪಗೆ ಹೇಳು.
ಅದು ಅದು ಒಂದು 25,000 ಕೊಡಬೇಕು ಅಣ್ಣ. ನಿನಗೆ ಎಷ್ಟು ಕೊಡೋಕ್ಕಾಗುತ್ತೋ ಅಷ್ಟೇ ಕೊಡು, ಕೊಡ್ದಿದ್ರು ಪರವಾಗಿಲ್ಲ.
25,000 ಅಷ್ಟೇ ತಾನೇ? ನಾನು ಕೊಡ್ತೀನಿ, ಏನು ಯೋಚನೆ ಮಾಡಬೇಡ್ರಿ, ಧೈರ್ಯವಾಗಿರ್ರಿ. ಹಾಂ ರಾಧಾ, ಇವ್ರಿಗೆ ಇಬ್ರಿಗೂ ಊಟಕ್ಕಿಕ್ಕು.
ಕೃಷ್ಣ, 25,000 ಅಂದ್ರೇನು ಕಮ್ಮಿ ದುಡ್ಡೇನು? ಅಷ್ಟೊಂದು ಸಾಲ ಮಾಡ್ಕೊಂಬ ಬಾ ಅಂತ ಹೇಳಿ ಯಾರು ಹೇಳಿದ್ರು? ಕೊಡ್ತೀನಿ ಅಂತ ಒಪ್ಕೊಂತಾ ಇದೆಯಲ್ಲ, ತಿರ್ಗಾ ಅವ್ರು ವಾಪಸ್ ಹೆಂಗ್ ಕೊಡ್ತಾರೆ? ಅಯ್ಯೋ ದೊಡಮ್ಮ, ವಾಪಸ್ ನಾವು ದುಡ್ದು ಕೊಟ್ಟೇ ಕೊಡ್ತೀವಿ. ನಿಮ್ಮ ಋಣದಾಗೆ ನಾವೇನೇನು ಜೀವನ ಮಾಡಲ್ಲ, ವಾಪಸ್ ಕೊಡ್ತೀವಿ. ಹಾ, ನೀನೇನು ಯೋಚನೆ ಮಾಡಬೇಡ, ನಾವೇನೇನು ಅದನ್ನ ಹಂಗೆ ವಾಪಸ್ ಕೊಡ್ದಂಗಿರಲ್ಲ.
ನೋಡಮ್ಮ ಲಕ್ಷ್ಮಿ, ಅಮ್ಮನ ಬಗ್ಗೆ ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಅದಂಗೇನು. ಹಾಂ ರಾಧಾ, ಹೋಗು, ಇವರಿಬ್ರಿಗೂ ಊಟಕ್ಕೆ ಇಕ್ಕೊಂಬಂದು ಹೋಗಿ.
ಸರಿ ಆಯ್ತು ರೀ, ನಿಮ್ಗೂ ಇಕ್ಕ ಬರ್ಲಾ?
ಹ್ಞೂ, ನನಗೂ ಇಟ್ಕೊಂಬ, ನಾನು ಊಟ ಮಾಡಿ ಇವ್ರನ್ನ ಸ್ವಲ್ಪ ಹೊಲ್ದ ಕಡೆಗೆ ಕರ್ಕೊಂಡು ಹೋಗ್ತೀನಿ. ಹಾಂ ಅಮ್ಮ, ನೀನೇನು ಮಾತಾಡಕ್ ಹೋಗ್ಬೇಡ, ಸುಮ್ಮನೆ ನಡಿ ಒಳಕ್ಕೆ.
ಆಯ್ತು ಬಿಡಪ್ಪ, ನೀನು ದಾನಶೂರ ಕರ್ಣ, ಎಲ್ಲರಿಗೂ ಸಹಾಯ ಮಾಡು. ನಿನಗೆ ಸಹಾಯ ಮಾಡಕ್ ಯಾರು ಬರಲ್ಲ ನಿನ್ ಕಷ್ಟ ಬಂದಾಗ. ಹಾ, ನೆನಪಲ್ಲಿಟ್ಕ.
ಅಯ್ಯೋ ಸೀನಣ್ಣ, ಲಕ್ಷ್ಮಿ, ಬೇಜಾರ್ ಮಾಡ್ಕೋಬೇಡ್ರಿ. ಹಾ, ಅತ್ತೆ ಹಿಂಗೆಲ್ಲ ಮಾತಾಡಿದ್ರು ಅಂತನ. ಬೇಜಾರೇನೂ ಇಲ್ಲ ಬಿಡು ರಾಧಾ. ಸರಿ ಆಯ್ತು, ಕೂತ್ಕೊಳ್ರಿ, ಊಟಕ್ಕೆ ಇಕ್ಕ ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.